Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಮೂಢನಂಬಿಕೆ ಹೋಗಲಾಡಿಸಲು ಆಧ್ಯಾತ್ಮಿಕ ಪ್ರವಚನ. ಯಮಕನಮರಡಿ ಭೀಮನಗರದ ಯುವಕ ಮಿತ್ರರು, ಹಿರಿಯರು ಸೇರಿಕೊಂಡು ಮುಗ್ಧ ಜನರಲ್ಲಿ ಮನೆ ಮಾಡಿರುವ ಮೂಢನಂಬಿಕೆಯನ್ನು ಹೋಗಲಾಡಿಸಲು ಐದು ದಿನಗಳ ಕಾಲ ಬಸವಜ್ಯೋತಿ ಬೆಳಗಿಸುವುದರ ಜೊತೆಗೆ ಸ್ಥಳೀಯ ಸುಕ್ಷೇತ್ರ ಹುಣಸಿಕೊಳ್ಳ ಮಠದ ಪೂಜ್ಯರಾದ ಸಿದ್ಧ ಬಸವದೇವರು ಶೂನ್ಯ ಸಂಪಾದನಾ ಪೀಠದ ಉತ್ತರಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಐದು ದಿನಗಳ ಕಾಲ ಆಧ್ಯಾತ್ಮಿಕ ಪ್ರವಚನ ಹಾಗೂ ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋದ ಶರಣರ ಕುರಿತು ಪ್ರವಚನವನ್ನು ಆಯೋಜಿಸಲಾಗಿದೆ. ಹನ್ನೆರಡನೇ ಶತಮಾನದಲ್ಲಿ ಒಂಬತ್ತು ಲಕ್ಷ ತೊಂಬತ್ತಾರು ಶರಣರಲ್ಲಿ ಒಬ್ಬರಾದ ಐದಕ್ಕಿ ಮಾರಯ್ಯ ದಂಪತಿಗಳು ತಮ್ಮ ಪ್ರತಿನಿತ್ಯದ ಕಾಯಕದೊಂದಿಗೆ ಆರಿಸಿ ತಂದ ಅಕ್ಕಿಯಿಂದ ಶರಣರಿಗೆ ದಾಸೋಹ ಮಾಡುತ್ತಾ ಬಂದಿರುವ ದಂಪತಿಗಳು ದಲಿತ ಸಮುದಾಯದವರಿಗೆ ಸೇರುವವರಾಗಿದ್ದರು, ಸಹ ಅಪ್ಪಟ ಶಿವಭಕ್ತರಾಗಿದ್ದರು. ಇವರ ಕುರಿತಾಗಿ ತಮ್ಮ ಪ್ರವಚನದಲ್ಲಿ ವಿಸ್ತಾರವಾಗಿ ವಿವರಿಸಿದರು ಪೂಜ್ಯರು. ಅಲ್ಲದೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಕುರಿತು ಜನರಲ್ಲಿ ಭಾವೈಕ್ಯತೆ, ಧರ್ಮ, ಮೂಢನಂಬಿಕೆ ಇತ್ಯಾದಿಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಗ್ರಾಮದ ಯುವ ಧುರೀಣರಾದ ಕಿರಣ್ ಸಿಂಗ್ ರಜಪೂತ್ ಉಪಸ್ಥಿತರಿದ್ದರು. ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ ಸುಳ್ಳು ಸುದ್ದಿಗಳಿಗೆ ಕಿವಿಗೊಡದೆ ಜನರು ಮೂಢನಂಬಿಕೆಯಿಂದ ಮುಕ್ತರಾಗಬೇಕು ಎಂದು ಅವರು ಹೇಳಿದರು. ಆಯೋಜಕರಾದ ಯಮನಪ್ಪ ಗಿರಣ್ಣವರ್, ಸೋಮೇಶ್ ಜೀವಣ್ಣವರ್, ಕಲ್ಲಪ್ಪ ಪೂಜೇರಿ, ಸಾಗರ್ ತೆಳಗೇರಿ, ಪರಶುರಾಮ್ ಕಾಂಬಳೆ, ರಮೇಶ್ ಜೀವಣ್ಣವರ್, ನಾನಪ್ಪ ಬೇವಿನಕಟ್ಟಿ, ವಿಶ್ವನಾಥ್ ಗಿರಣ್ಣವರ್, ಸುರೇಶ್ ಗುಡ್ಗಟ್ಟೆ, ದೇವಪ್ಪ ಹುನ್ನೂರಿ, ನಿಂಗಪ್ಪ ಕೋಚರ್ಗಿ ಮುಂತಾದವರು ಈ ಒಂದು ಪ್ರವಚನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Yamakanamardi.
ನನ್ನಿಟ್ಟು ನಿನ್ನಿಟ್ಟು ನಾನು ಒಯ್ಬೇಕಂದಿದ್ಳು. ಆಯ್ ಅಂದ್ಳು, ಯವ್ವ ನೀ ಕುಡಿ, ನಿನ್ನ ಮಗನ ಉಳಿಸ್ತೀನಿ, ನಾ ಹೋದ್ರ ಅಜ್ಜನ ಯಾರು ನೋಡ್ಕೊಳ್ಳವ್ರ? ವಾಟ್ಕ ಅಜ್ಜನ ಕಡೆ ಹೋತು. ಅಜ್ಜ ಅಂದ, ಸ್ವಾಮಿಗಳ ಹತ್ತು ರಂಗ ಒಂದಿಷ್ಟು ಕೊಟ್ಟೀನಿ, ಐದು ರಂಗ ಒಂದಿಷ್ಟು ಕೊಟ್ಟೀನಿ, ಮೂರು ರಂಗ ಒಂದಿಷ್ಟು ಬಡ್ಡಿಲೇ ಕೊಟ್ಟೀನಿ, ಬಡ್ಡಿಗೆ ಬಡ್ಡಿ ಕೂಡಿ ಚಕ್ರ ಬಡ್ಡಿಯಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಿನಿ ಊರಾಗ. ಇವು ಎಲ್ಲ ಹೋದ್ರೆ ಬಡ್ಡಿ ಬಡ್ಡಿಗೆ ಹೋಗ್ತೈತಿ, ಆಯಿನ ಯಾರು ನೋಡ್ಕೊಳ್ಳಾರು ಅಂದ. ಅವ್ರವ್ರ ಒಂದಾದ್ರು. ವಾಟ್ಕ ಅಕ್ಕನ ಕಡೆ ಹೋತು, ಅಕ್ಕ ಪತ್ತೆ ಇಲ್ದ ಹೋಗಿದ್ದಳು. ಅಣ್ಣನ ಕಡೆ ಹೋತು, ಅಣ್ಣಂದ ನನಗೂ ಹೆಂಡ್ರು ಮಕ್ಕಳದಾವು, ಇವ್ರಿಬ್ರು ಹೋದ್ರ ಅವ್ವ ಅಪ್ಪನ ಯಾರು ನೋಡ್ಕೊಳ್ಳೋರು, ನಾ ಇಲ್ಲ ಅಂದ. ಗುರುಗಳು ಅಂದ್ರು, ಮನ್ಯಾಗ ನಾಯಿ ಐತೆ ಅಂತ ಕೇಳಿದ್ರು ಗುರುಗಳು. ಮನ್ಯಾಗ ನಾಯಿ ಐತ್ರಿ. ಹೌದಾ, ಚಲೋ ಮುದೋಳ್ ಜರ್ಮನ್ ಶಿಪ್ ನಾಯಿ ತಂದೇವ್ರಿ, ಹಂಗಾರ ಆ ನಾಯಿ ತಗೊಂಬರ್ರಿ, ಅದು ಕುಡಿಸ್ತೀನಿ. ಏ ಕುಡಿದ್ರ ಸಾಯಿಲ್ರಿ, ನಾಳೆ ಮತ್ತೊಂದು ನಾಯಿ ತರ್ತೀವಿ ತಗೊಂಬ ಅಂದ್ರು. ನಾಯಿ ತಂದು ಮುಂದೆ ತರಿಬಿದ್ರು. ಒಂದು ಪಾರ್ಯಾಣದಾಗ ಬೋಗಾನ್ಯಾಗ ಹಾಲು ಹಾಕಿದ್ರು ಗುರುಗಳು. ನಾಯಿ ತನಕ ಇಟ್ರು. ನಾಯಿ ಬತ್ತು, ಬೋಗಾನಿ ತನಕ ಬಾಯಿ ತಂದಿತ್ತು ನಾಯಿ ಹಿಂದೆ ತಗೋತದು. ಈ ಮನುಷ್ಯ ಭಾಳ ಬೆರಿಕಿ, ದಿನ ನನಗೆ ಕಟ್ಟಕ್ ರೊಟ್ಟಿ, ತಂಗಳ ಅನ್ನ, ಹುಳಿ ಅಂಬಲಿ, ಮೂರು ದಿನದ ಮಜ್ಜಿಗೆ ಕೊಡವ, ಇವತ್ತು ಬಿಸಿ ಬಿಸಿ ಹಾಲಿಟ್ಟಾನಂದ್ರೆ ಇದ್ರೊಳಗೆ ಏನೋ ಆಯ್ತಿ ಅಂದ ನಾಯಿ. ಅವಾಗ ಗುರುಗಳಂದ್ರು, ನಿನ್ ಜಲಮ್ ನಾಯಿಗೂ ಬೇಡಾತು, ನಿನ್ ಜನ್ಮ ತಾಯಿಗೂ ಬೇಡಾತು, ನಿನ್ ಜನ್ಮ ಅಕ್ಕಂಗ್ಯಾರಿಗೂ ಬೇಡಾತು, ಮ್ಯಾಲಾಗ ನಿನ್ನ ಹೆಂಡತಿಗೂ ಬೇಡಾತು, ಇದ ನೋಡು ನಿನ್ನ ನಶ್ವರ ಜೀವನ ಅಂತ ತಿಳ್ಕೊಂಡು ಗುರುಗಳು ಶಿಷ್ಯಾಗ ಬೋಧನೆ ಮಾಡಿದ್ರು. ಅದಕ್ಕಾದ್ರೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಅವೆಲ್ಲವೂ ಜಗಕ್ಕೆ ಇಕ್ಕಿದ ವಿಧಿ.
ಅಲ್ಲ. ನಿನ್ನವಳ.
ಅವು ಈ ಭೂಮಿ ತಲೆ ಮೇಲೆ ಈ ಶರ ಶರೀರಧಾರಿಗಳಾಗಿ ಬಂದಂತಹ ನಮ್ಮ ಪ್ರಾರಬ್ಧಕ್ಕಾಗಿ ಬಂದಂಥವುಗಳು ಜಗಕ್ಕೆ ಇಕ್ಕಿದ ವಿಧಿ. ಇವೆಲ್ಲ ಶಾಶ್ವತ ಅನ್ನೋ ಇಲ್ಲ. ಹಂಗಾರೆ ನಶ್ವರ ಏನು? ಅವು ಅಲ್ಲ. ಇರುವಷ್ಟು ದಿನ ಚಂದಂಗೆ ಕೂಡ್ಬೇಕತ್ತ, ಕೂಡಿ ಅವ್ರ ಜೊತೆ ಆಡ್ಬೇಕತ್ತ, ಆಡಿ ಚಂದಂಗೆ ಇರ್ಬೇಕತ್ತ, ಅವ್ನ ಕರೆದಾಗ ಹೋಗ್ಬೇಕತ್ತ. ಅದನ್ನ ಕಲಿಸಿ ಹೋದ್ರು. ಈಗ ಓನ್ಯಾಗ ಹುಡುಗರು.